ಯಡಿಯೂರಪ್ಪರನ್ನ ಜೈಲಿಗೆ ಕಳಿಸಿದ್ರು Kumaraswamy ಅವರು, ಈಗ ಪಾದಯಾತ್ರೆ ಮಾಡ್ತಾರೆ, ಪಾದಯಾತ್ರೆ ಮಾಡಲ್ಲ ಅಂತ ಹೇಳಿದ್ದ ಅಂತ ಏಕವಚನದಲ್ಲಿ ಮಾತಾಡಿದ್ದಾರೆ ನಿಮ್ಮ ಬಗ್ಗೆ.
ನಾನು ಕಳಿಸಿರ್ತಕ್ಕಂಥದ್ದಲ್ಲ. ಕೆಲವು ಬಾರಿ ಕಾನೂನಿನ ಹೋರಾಟಗಳಲ್ಲಿ ಈ ಸಮಸ್ಯೆಗಳು ಬರ್ತಕ್ಕಂಥದ್ದು ಸಹಜ. ನಾನು ಕಳಿಸ್ಲಿಕ್ಕಾಗುತ್ತಾ? ಇಲ್ಲ ಶಿವಕುಮಾರ್ ನಾನು ಕಳ್ಸೋಕ್ಕಾಗುತ್ತಾ? ಕಾನೂನಿನ ಒಂದು ಬಾಯಿರೋ ಕಾನೂನು ಬಾಯಿರುವಂಥ ಚಟುವಟಿಕೆಗಳು ಅಂತ ಬಂದಾಗ ಈ ದೇಶದ ಸಂವಿಧಾನದ ವ್ಯವಸ್ಥೆನಲ್ಲಿರ್ತಕ್ಕಂಥ ಈ ಒಂದು ಕಾನೂನಿನ ವ್ಯವಸ್ಥೆಗಳಲ್ಲಿ ಕೆಲವು ಬಾರಿ ಅದೇನಂತ ಒಂದು ಘಟನೆಗಳು ನಡೀತದೆ. ಅದಕ್ಕೆ ಈ ದೇಶದ ಕಾನೂನು ಕಾರಣ, ನಾನು ಕಾರಣ ಅಲ್ಲ.
ನಮ್ಮನ್ನ ಅಲ್ಲಾಡ್ಸಕ್ಕಾಗಲ್ಲ ಅಂತ DkShivakumar ಅವರು ಹೇಳ್ತಾರೆ. ನೀವು ಇನ್ನೊಂದು ಮಾತು ಹೇಳಿದ್ರೆ ಅಶ್ವಮೇಧ ಯಾಗ ಶುರುವಾಗಿದೆ ಬಿಜೆಪಿ ಜೆಡಿಎಸ್ ನಿಂದ ಅಂತ ಹೇಳಿ.
ಇಲ್ಲಿ ಶುರು ಮಾಡಿರೋದೇ ಇದು ಪ್ರಾಯಶ್ಚಿತ್ತ ಕಾರ್ಯಕ್ರಮ ಅಲ್ಲ. ಈ ಸರ್ಕಾರ ಕಿತ್ತೊಗಿಲಿಕ್ಕೇ ಪ್ರಾರಂಭ ಆಗಿರ್ತಕ್ಕಂಥ ರಥಯಾತ್ರೆ ಇದು, ಮೈಸೂರು ಚಲೋ ಯಾತ್ರೆ. ಅದರಿಂದ ಈ ಸರ್ಕಾರದ ಪಾಪದ ಕೊಡ ತುಂಬೋಗಿದೆ, ಇದು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಈಗ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅವ್ರ ಮೇಲೆ ಅಪಾದನೆ ಬಂದಾಗ ಏಕಾಂಗಿಯಾಗಿ ನಾನು ಎದುರಿಸ್ತಕ್ಕಂಥ ಶಕ್ತಿ ಇಟ್ಕೊಂಡಿದ್ದೇನೆ ಅಂತ ಅವ್ರ ಬಾಯಲ್ಲಿ ಬಂತ? ಬರಲಿಲ್ಲ. ಒಂದು ಬಾರಿ ವಿಧಾನಸಭೆ ಕಲಾಪ ನಡೀತಿದೆ, ಅಲ್ಲಿ ಉತ್ತರ ಕೊಡದೆ ಹೊರಗಡೆ ಐದು ಜನ ಮಂತ್ರಿಗಳ ಕೈಲಿ ಹೇಳಿಕೆ ಕೊಡಿಸ್ತೀರಿ. ಎಲ್ಲ ಸಚಿವ ಸಂಪುಟದ ಸದಸ್ಯರುಗಳ ಮುಖಾಂತರ ರಕ್ಷಣೆ ಪಡ್ಕೊಂಡು ಕೂತಿದ್ದೀರಿ. ಡೆಲ್ಲಿಂದ ಬೇರೆ ಹತ್ತು ಸಾಲದು ಅಂತ ಹೇಳಿ ನಿನ್ನೆ ದಿನ ದೆಹಲಿಯ ಇಬ್ಬರು ನಾಯಕರುಗಳನ್ನ ಕರೆಸ್ಕೊಂಡು ರಕ್ಷಣೆ ಪಡ್ಕೊಂಡು ಕೂತಿದ್ದೀರಿ. ನನ್ನ ಮೇಲೆ ಒಂದು ಅಪಮಾನ ಮಾಡಿದ್ರಲ್ವ ನನ್ನ ಮೈತ್ರ ಮೈತ್ರಿ ಪಕ್ಷದಲ್ಲೇ. ಅವತ್ತು ನಾನೇನು ಹೇಳಿದ್ದೆ ವಿಧಾನಸಭೆಯಲ್ಲಿ, ನನ್ನ ಹಿಂದ್ಗಡೆ ಕೂತಿರ್ತಕ್ಕಂಥ ನೂರಿಪ್ಪತ್ನಾಲ್ಕು ಶಾಸಕರ ಬೆಂಬಲವನ್ನು ರಕ್ಷಣೆ ಪಡೆದು ನನ್ನ ಮೇಲೆ ನೀವು ಮಾಡ್ತೀರ ಅಪಾದನೆನ ಎದುರಿಸಲ್ಲ, ಏಕಾಂಗಿಯಾಗಿ ಎದುರಿಸ್ತೀನಿ ಅಂತ ಹೇಳಿದ್ದೆ. ಜ್ಞಾಪಕ ಮಾಡ್ಕೊಳ್ಳಿ, ತೆಗೆದು ಕಡ್ತಾ ನೋಡಿ ವಿಧಾನಸಭೆ ಕಲಾಪದಲ್ಲಿ.
ಅಂದ್ರೆ Siddaramaiah ಭಯ ಶುರುವಾಗಿದೆ
ಕುಮಾರಸ್ವಾಮಿಗೂ ಕುಮಾರಸ್ವಾಮಿಗೂ ನಿಮಗೂ ಇರೋ ವ್ಯತ್ಯಾಸ ಅಲ್ಲಿ ಗೊತ್ತಾಗುತ್ತೆ.
ಸರ್, ಸರ್ಕಾರ ಹಂಗಾರೆ ಶೀಘ್ರದಲ್ಲೇ ಬೀಳುತ್ತೆ ಹಾಗಾದ್ರೆ?
ಅಂದ್ರಲ್ಲಿ ನಾನು ಶಾಸ್ತ್ರ ಹೇಳೋವನಲ್ಲ, ಅವರೇ ಬೀಳಿಸ್ಕೊತಾರೆ, ನಾನು ಬೀಳಿಸ್ಬೇಕಾಗಿಲ್ಲ.
Thank you sir. ಇದಿಷ್ಟು ಕೇಂದ್ರ ಮಂತ್ರಿಗಳಂತ Kumaraswamy ಅವರ ಮತ್ತೆ, ಯಾಕೆಂದ್ರೆ DkShivakumar ಅವ್ರನ್ನ ಮಾತಾಡ್ತಿರೋದು ನೋಡ್ತಾ ಇದ್ರೆ ಎಲ್ಲೊಂದ್ ಕಡೆ ಅವರಿಗೆ ಭಯ ಶುರುವಾದ ರೀತಿ ಕಂಡು ಬರ್ತಾ ಇದೆ. ಯಾಕೆಂದ್ರೆ ಪ್ರಮುಖವಾಗಿ ಈ ಸರ್ಕಾರ ಆದಷ್ಟು ಏನು ಪತನವಾಗುವಂತ ಸಾಧ್ಯತೆ ದಟ್ಟವಾಗಿದೆ. ಯಾಕೆಂದ್ರೆ ಪ್ರಮುಖವಾಗಿ ಪಾಪದ ಕೂಡ ತುಂಬಿದೆ ಅನ್ನೋ ಮಾತುಗಳು ಕೂಡ ಹೇಳ್ತಾರೆ. ಯಾಕೆಂದ್ರೆ ನಾನು ಯಾವುದೇ ರೀತಿಗಿಂತ ಗೊಡ್ಡು ಬೆದರಿಕೆ ಗೊಡ್ಡು ಬೆದರಿಕೆಗಳಿಗೆ ಹೆದರೋದಿಲ್ಲ ಅನ್ನೋ ಮಾತನ್ನ ಈಗಾಗಲೇ Kumaraswamy ಅವರು ಹೇಳ್ತಾ ಇರುವಂತು. ಕ್ಯಾಮರಾಮನ್ ಮಂಜು ಜೊತೆ ಸುನಿಲ್, ಟಿವಿ ನೈನ್, ರಾಮನಗರ.